ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ಮಾಮೂಲಿನಂತೆ ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ತಮ್ಗೆ ಇಷ್ಟವಾಗ್ತಿದ್ರೆ, ಮೆಚ್ಕೊಳ್ತಿದ್ರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರುವ ವಿಷಯ ಈ ವಿಭಾಗದ ದಾವೆ, ಪಾರ್ಟಿಷನ್ ದಾವೆದಲ್ಲಿ ನೀವು ಅಪೀಲ್ ಯಾವಾಗ ಹಾಕಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನೀವು ನಿಮ್ಮ ಕುಟುಂಬದ ಆಸ್ತಿಯಲ್ಲಿ ಪಾಲು ಬರಬೇಕು ಅಂತ, ಇದು ಸ್ವಾಯರ್ತ ಇರ್ಬೋದು, ಪಿತ್ರಾರ್ಜಿತ ಇರ್ಬೋದು ಅಂತ ಹಾಕ್ತೀರ ದಾವನ, ಹೌದಾ? ಹಾಕಿದಾಗ ನಿಮಗೆ ಸ್ಪಷ್ಟತೆ ಇರಬೇಕು. ನನಗೆ ಪಿತ್ರಾರ್ಜಿತ ಅಥವಾ ಇದು ಯಾವುದು ಸ್ವಾಯರ್ಜಿತ ಎರಡರಲ್ಲೂ ಈಕ್ವಲ್ ಶೇರ್ ಬರಬೇಕು ನಿಮಗೆ, ಕರೆಕ್ಟಾ? ಹೌದು. ಆ ಈಕ್ವಲ್ ಶೇರ್ ಬರಬೇಕು ಅಂಥೇಳಿ ಅಥವಾ ಇನ್ನೇನಾರ ಅಡೆತಡೆಗಳಿದ್ದರೆ ಯೋಚನೆ ಮಾಡಿ ಇಲ್ಲ ಯಾರ ಹತ್ರ ತೀರ್ಮಾನ ಮಾಡಿಕೊಂಡು ನೀವು ದಾವ ಹಾಕಬೇಕು. ಏನಂತ, ನಾನು ಇದು ನಮ್ಮ ಕುಟುಂಬದ ಪಿತ್ರಾರ್ಜಿತ ಆಸ್ತಿ, ಶೆಡ್ಯೂಲ್ ಆಸ್ತಿ 1 2 3 4, 5 6 7 8 ನಮ್ಮ ತಂದೆಯ ಸ್ವಾಯರ್ಜಿತ ಆಸ್ತಿ, ಇದರಲ್ಲಿ ನನಗೆ ಸಮಾನವಾದ ಭಾಗ ಬರಬೇಕು ಅಂತ ದಾವ ಹಾಕಬೇಕು. ಅಥವಾ ತುಂಬ ಜನ ಇದ್ರಿ ಅಂತ ಇಟ್ಕೊಳ್ಳಿ, ಯಾರೋ ತಾತನ ಕಾಲದಲ್ಲೇ ಪಾರ್ಟಿಷನ್ ಆಗಿಲ್ಲ, ಆವತ್ತಿಂದ ಒಟ್ಟು ಕುಟುಂಬ ಆಗಿದ್ರ ತಾತನ ಮಕ್ಕಳನ್ನು ಪಾರ್ಟಿ ಮಾಡಬೇಕು, ಮತ್ತು ನಿಮ್ಮ ಆ ತಾತನ ಮಕ್ಕಳ ಮೊಮ್ಮಕ್ಕಳಿದಾರಲ್ಲ ಅವ್ರನ್ನೂ ಪಾರ್ಟಿ ಮಾಡಬೇಕಾಗತ್ತೆ. ತಾತನ ಮಕ್ಕಳನ್ನು, ನಿಮ್ಮ ಅಜ್ಜನ ಮಕ್ಕಳು ಅಂದರೆ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅತ್ತೆಂದ್ರನ್ನು ಪಾರ್ಟಿ ಮಾಡಬೇಕಾಗತ್ತೆ, ಮತ್ತು ನೀವುಗಳು ಪಾರ್ಟಿ ಆಗಬೇಕಾಗತ್ತೆ. ಆಗ್ಬಿಟ್ಟು ಆ ಒಂದು ಸಂದರ್ಭದಲ್ಲಿ ಶೇರ್ ಎಷ್ಟು ಬರಬೇಕು, ಒಂದೊಂದು ಬ್ರಾಂಚಿಗೆ ಎಷ್ಟೆಷ್ಟು ಬರುತ್ತೆ, ಈಗ ನಿಮ್ಮ ತಾತನ ಮಕ್ಕಳಿಗೆ ಎಷ್ಟು ಬರುತ್ತೆ, ಅದರಲ್ಲಿ ನೀವು ಮತ್ತೆ ಭಾಗಸ್ಥರು, ಅದೆಷ್ಟು ಬರಬೇಕು ತೀರ್ಮಾನ ಮಾಡ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಆ ಪ್ರಕಾರವಾಗಿ ಇಷ್ಟು ಶೇರ್ ಬರಬೇಕು ಅಂತ ದಾವ ಹಾಕಬೇಕು, ಆಯಿತಾ? ಫಸ್ಟ್ ಏನಾಗುತ್ತೆ, ಈ ವಿಭಾಗದ ದಾವಾದಲ್ಲಿ ಪ್ರಿಲಿಮಿನರಿ ಡಿಕ್ರಿ ಅಂತ ಮಾಡ್ತಾರೆ. ಎರಡು ಹಂತ, ಒಂದು ಪ್ರಿಲಿಮಿನರಿ ಡಿಕ್ರಿ, ಇನ್ನೊಂದು ಫೈನಲ್ ಡಿಕ್ರಿ. ಪ್ರಿಲಿಮಿನರಿ ಡಿಕ್ರಿಲಿ ಏನು ಮಾಡ್ತಾರೆ, ಮೊದಲನೇ ಹಂತದ ಡಿಕ್ರಿನಲ್ಲಿ ಈ ಆಸ್ತಿ ಯಾವ ಆಸ್ತಿಗಳು, ಶೆಡ್ಯೂಲ್ ಆಸ್ತಿ 1ರಿಂದ 10 15 ಏನಿದೆ, ಇದರಲ್ಲಿ ಭಾಗಸ್ಥರು ಯಾರು, ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಎಷ್ಟೆಷ್ಟು ಶೇರ್ ಬರಬೇಕು ಅನ್ನೋದನ್ನು ಡಿಕ್ಲೇರ್ ಮಾಡ್ತಾರೆ. ಮೊದಲು ಪೂರ್ವ ಸಿದ್ಧತೆ ಅದು ಡಿಸೈಡ್ ಮಾಡಿಬಿಡ್ತಾರೆ, ಯಾರ್ಯಾರಿಗೆ ಎಷ್ಟೆಷ್ಟಿದೆ ಹಕ್ಕು, ಎಷ್ಟು ಬರಬೇಕು ಅಂತ. ಆಗ ಆ ಒಂದು ಪ್ರಿಲಿಮಿನರಿ ಡಿಕ್ರಿ ನೀವು ನೋಡಿಬಿಟ್ಟು ನಿಮಗೆ ಅದರಲ್ಲಿ ವಿರೋಧ ಇದ್ದರೆ, ಈ ಕಾನೂನು ಪ್ರಕಾರ ಎಷ್ಟು ಬರಬೇಕು ಅಷ್ಟು ಕೊಟ್ಟಿಲ್ಲ ನನಗೆ ಅಂತ ನಿಮ್ಗೆ ಅನಿಸಿದರೆ ಲಾಯರ್ ಥರ ಚರ್ಚೆ ಮಾಡಿ ಆ ಪ್ರಿಲಿಮಿನರಿ ಡಿಕ್ರಿ ಮೇಲೆ ಅಪೀಲ್ ಹಾಕಬೇಕು 90 ದಿವಸದಲ್ಲಿ. ಅರ್ಥ ಮಾಡ್ಕೊಳ್ಳಿ, ನೀವು FDP ಆದಮೇಲೆ ಹಾಕೋಣ ಅಂತ ಕೂತ್ಕೊಳ್ಳೋಕ್ಕಾಗಲ್ಲ. ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣವೇ ಶೇರ್ ಇಷ್ಟು ಬರಬೇಕಿತ್ತು, ನಂಗೆ 10 ಪೈಸಾ ಬರಬೇಕಿತ್ತು, 5 ಪೈಸಾ ಕೊಟ್ಟಿದ್ದಾರೆ, ಅಥವಾ 20 ಪೈಸಾ ಬರಬೇಕಿತ್ತು, 10 ಪೈಸಾ ಕೊಟ್ಟಿದ್ದಾರೆ ಅಂಥೇಳಿ ಚಾಲೆಂಜ್ ಮಾಡಿಬಿಡ್ಬೇಕು, ತೀರ್ಮಾನ ಮಾಡ್ಕೋಬೇಕು. ಕೆಲವರು ಏನು ಮಾಡ್ತಾರೆ, ಪ್ರಿಲಿಮಿನರಿ ಡಿಕ್ರಿ ಚಾಲೆಂಜ್ ಮಾಡಲ್ಲ, ಫೈನಲ್ ಡಿಕ್ರಿ ಆದಮೇಲೆ ಚಾಲೆಂಜ್ ಮಾಡೋಕ್ಕೆ ಹೋಗ್ತಾರೆ. ತಿಳ್ಕೊಳ್ಳಿ, ಫೈನಲ್ ಡಿಕ್ರಿ ಆದಮೇಲೆ ಪ್ರಿಲಿಮಿನರಿ ಡಿಕ್ರಿನ ಚಾಲೆಂಜ್ ಮಾಡೋಕ್ಕೆ ಬರೋಲ್ಲ.
ಅವಕಾಶವೇ ಇಲ್ಲ ಕಾನೂನಿನಲ್ಲಿ. ಅವಾಗ ನೀವೇನು ಮಾಡಬೇಕಾಗತ್ತೆ? ಫೈನಲ್ ಡಿಕ್ರಿಲಿ ಏನಾಗುತ್ತೆ, ಪ್ರಿಲಿಮಿನರಿ ಡಿಕ್ರಿಲಿ ಏನು ತೀರ್ಮಾನ ಮಾಡಿರ್ತಾರೆ, ಎಷ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಬರಬೇಕು ಅಂತ, ಆ ಪ್ರಕಾರ ಕೋರ್ಟ್ ಕಮಿಷನರು ವಿಭಾಗ ಮಾಡಿ ಆಸ್ತಿಗಳನ್ನು ಯಾರ್ಯಾರಿಗೆ ಯಾವುದು ಅಂತ ಹೇಳಿ ಫಿಕ್ಸ್ ಮಾಡ್ತಾರೆ. ಬೌಂಡ್ರಿ ಕೊಡ್ತಾರೆ, ಎಕ್ಸ್ಟೆಂಟು ಎಷ್ಟು ಉದ್ದ, ಎಷ್ಟು, ಆಮೇಲೆ ಎಷ್ಟು ಅಳತೆಯ ಮತ್ತು ಯಾವ ಚೆಕ್ ಬಂದಿ ಇರ್ತಕ್ಕಂಥ ಆಸ್ತಿ ಅನ್ನೋದನ್ನು ಗುರುತಿಸ್ತಾರೆ. ಅದು FDP. ಆ ನಂತರ ನೀವೇನು ಮಾಡ್ತೀರಾ, FDP final decree draw ಆದಮೇಲೆ ಅದ್ರ ಕಾಪಿ ತೊಗೊಂಡು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ತೀರಾ. ಆ ಪ್ರಕಾರವಾಗಿ ಖಾತೆ ಮಾಡಿಕೊಂಡು ಸ್ವಾಧೀನ ಹೊಂದ್ತೀರಾ. ಕರೆಕ್ಟಾ? ಫೈನಲ್ ಡಿಕ್ರಿ ಆದಮೇಲೆ ನೀವೇನು ಮಾಡ್ಬೋದು ಅಂದರೆ, ಫೈನಲ್ ಡಿಕ್ರಿಯಲ್ಲಿ ಕಮಿಷನ್ರ ಮೂಲಕ ಪ್ರಿಲಿಮಿನರಿ ಡಿಕ್ರಿಲಿ ನಿಮ್ಗೆ ಎಷ್ಟು ಕೊಡಬೇಕು ಅಂತಾಗಿದೆ ಅದರ ಅಷ್ಟು ಭಾಗವನ್ನು ನಿಮಗೆ ಗುರುತಿಸಿ ಕೊಡದೋ ಹೋದರೆ, ಅಥವಾ ಮತ್ಯಾವುದಾದರೂ ತಪ್ಪುಗಳು ಆ ಫೈನಲ್ ಡಿಕ್ರಿಲಿ ಆದರೆ, ಗೊತ್ತಾಯ್ತಾ, ಆಗ್ಬೋದು, ಏನಾಗೋದಿಲ್ಲ ಅಂತೇನಲ್ಲ. ಆದರೆ ಆಗ ಮಾತ್ರ ಫೈನಲ್ ಡಿಕ್ರಿ ಚಾಲೆಂಜ್ ಮಾಡ್ಬೋದಾಗಿರುತ್ತೆ. ನೀವು ಪ್ರಿಲಿಮಿನರಿ ಡಿಕ್ರಿ ಫೈನಲ್ ಡಿಕ್ರಿ ಒಟ್ಟಿಗೆ ಚಾಲೆಂಜ್ ಮಾಡೋಕ್ಕೂ ಬರಲ್ಲ. ಫೈನಲ್ ಡಿಕ್ರಿ ಆದಮೇಲೆ ಫೈನಲ್ ಡಿಕ್ರಿ ಮಾತ್ರ ಚಾಲೆಂಜ್ ಮಾಡಬೇಕು, ಬೇರೆ ಯಾವುದನ್ನು ಚಾಲೆಂಜ್ ಮಾಡೋಕ್ಕೆ ಬರಲ್ಲ. ಪ್ರಿಲಿಮಿನರಿ ಡಿಕ್ರಿ ಸ್ಟೇಜಲ್ಲೇ ನಿಮಗೆ ಬರಬೇಕಾದ ಶೇರನ್ನು ಕೋರ್ಟ್ ಕೊಡದೋ ಹೋದರೆ ಆಗುತ್ತೆ, ಕೆಲವು ಸಲ ಆಗುತ್ತೆ, ಖಂಡಿತ ತಪ್ಪಾಗ್ಬೋದು. ಆಗದೋ ಹೋದರೆ ಅಲ್ಲೇ ಪ್ರಿಲಿಮಿನರಿ ಡಿಕ್ರಿ ನೀವು ಚಾಲೆಂಜ್ ಮಾಡಬೇಕು. ಪ್ರಿಲಿಮಿನರಿ ಡಿಕ್ರಿ ಚಾಲೆಂಜ್ ಮಾಡಿಕೊಂಡು ನಿಮ್ದು ಎಷ್ಟು ಒಂದು ಕರೆಕ್ಟಾಗಿ ಶೇರ್ ಮಾಡಿಕೊಂಡು ಬರಬೇಕು, FDPಗೆ ರೆಡಿ ಆಗಬೇಕು. ಆವಾಗ FDPಲಿ ಕಾನೂನು ಪ್ರಕಾರ ಏನು ಪ್ರಿಲಿಮಿನರಿ ಡಿಕ್ರಿಲಿ ಚಾಲೆಂಜ್ ಮಾಡಿ ನೀವು ತೀರ್ಪು ತಂದಿದ್ದರೆ ಅದು ಸರಿ ನಿಮ್ಗೆ ಅನಿಸಿದರೆ, ಅಥವಾ ಪ್ರಿಲಿಮಿನರಿ ಡಿಕ್ರಲ್ಲೇ ಸರಿಯಾಗಿ ಮಾಡಿದರೆ ಆ ಪ್ರಕಾರವಾಗಿ FDP draw ಮಾಡ್ತಾರೆ. ಆ FDPಲಿ ಏನು ಪ್ರಿಲಿಮಿನರಿ ಡಿಕ್ರಿಲಿ ಹೇಳಿದ್ದಾರೆ ಆ ಪ್ರಕಾರವಾಗಿ ಎಲ್ರಿಗೂ ಹಂಚ್ತಾರೆ. ಇದು ಜ್ಞಾಪಕ ಇರಲಿ, ಯಾವಾಗ ಅಪೀಲ್ ಹಾಕಬೇಕು ಅಂತ. ನೀವು ಸುಮ್ಮನೆ ಕೂತ್ಕೊಂಡು ಅಪೀಲ್ ಹಾಕದೆ ಹೋದರೆ ನಿಮಗೆ ಸಿಕ್ಕಲ್ಲ, ಜ್ಞಾಪಕ ಇರಲಿ. ಈ ಒಂದು ಮಾತನ್ನು ನಿಮಗೆ ತಿಳಿಸ್ತಾ, ಈ ಮಾಹಿತಿ ತಿಳಿಸ್ತಾ ಜಾಗೃತರಾಗಿರಿ. ಯಾವಾಗ ನಿಮ್ಮ ಹಕ್ಕುಗಳನ್ನು ಒಂದು ಪಡೆಯೋದಕ್ಕೆ ಜಾಗೃತರಾಗಬೇಕು, ಚಾಲೆಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಈ ವಿಡಿಯೋ. ಇಷ್ಟು ಮಾತುಗಳನ್ನು ಇವತ್ತು ಆಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.